ಎಲ್ರಿಗೂ ನಮಸ್ಕಾರ. ಆ, ಇದು ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ನ ಮೊದಲನೇ ಮೂವಿ ಕೃಷ್ಣಂ ಪ್ರಣಯ ಸಖಿ ಗೋಲ್ಡನ್ ಸ್ಟಾರ್ ಅವ್ರ ಜೊತೆ. ತುಂಬ ಖುಷಿ ಆಗ್ತಾ ಇದೆ. ಅಂದರೆ ನಮ್ಮದು ಮೂವಿ ಇದರಲ್ಲಿ ತುಂಬ ದೊಡ್ಡ ತಾರಾ ಬಳಗ ಇದೆ. ಪ್ರತಿಯೊಬ್ಬರು ಅಂದರೆ ಆಲ್ಮೋಸ್ಟ್ ಸೀನಿಯರ್ ಆರ್ಟಿಸ್ಟು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ captain of the ship is director. He has done a fantastic job. Special thanks to him. ಆಮೇಲೆ ಸಂಗೀತ ಅಂತೂ ಆಲ್ರೆಡಿ ನಮಗೆ ಅಲ್ಲಿ ಎಲ್ಲ ಸಾಂಗ್ಸು ಪ್ರೂವ್ ಆಗಿದೆ. It is doing excellent. Excellent ಅಂದರೆ ತುಂಬ ಚೆನ್ನಾಗಿ ಇದಾಗ್ತಾ ಇದೆ. ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಸರ್ ಇಲ್ಲೇ ಕೂತಿದ್ದಾರೆ. ಸೊ ಪ್ರತಿದಿನ ಒಂದು ಮಿಲಿಯನ್ ಯೂಟ್ಯೂಬಲ್ಲಿ ಹೋಗ್ತಾ ಇದೆ. ನಿನ್ನೆ ಹದಿನೇಳು ಮಿಲಿಯನ್ನು, ಈಗ ಆಲ್ರೆಡಿ ಹದಿನೆಂಟು ಮಿಲಿಯನ್ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಪ್ರೇಕ್ಷಕರು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಲೇಬೇಕು. ಯಾಕೆಂದರೆ kannada kannada ಪಿಕ್ಚರ್ಗಳನ್ನ ಸಪೋರ್ಟ್ ಮಾಡಿದರೆ ತಾನೇ kannada ಪಿಕ್ಚರ್ಗಳು ಬರೋದು. ಸೊ ಒಳ್ಳೊಳ್ಳೆ ಪಿಕ್ಚರ್ ತೆಗಿಬೇಕಂತ ಹೇಳಿದರೆ, ಮಾಡ್ಬೇಕಂತ ಹೇಳಿದರೆ, ಸೊ ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. At the end of the day, it is the consumer, sorry, customer is a king. Who is the customer? ನೀವೇ. ಸೊ ಹಾಗಾಗಿ ನೀವೆಲ್ಲ ದಯವಿಟ್ಟು ಪಿಕ್ಚರ್ ನೋಡಿ ಥಿಯೇಟ್ರಲ್ಲಿ. ಆಗಸ್ಟ್ ಹದಿನೈದನೇ ತಾರೀಕು ಇದು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ, ಕನ್ನಡನ ಬೆಳೆಸಿ. ಆಮೇಲೆ ಸಿಂಗರ್ಸು ಸಹ ತುಂಬ ಎಲ್ಲರೂ ತುಂಬ ಚೆನ್ನಾಗಿದೆ ಹಾಡಿದ್ದಾರೆ. Special Jaskaran is really fantastic job. I really amaze that song, okay, Dwapara. ಆಮೇಲೆ ಎಲ್ಲ ಸಾಂಗು ತುಂಬ ಚೆನ್ನಾಗಿದೆ. ಚಿತ್ರ ಮೇಡಮ್ ಇದ್ದಾರೆ, ಹಾಡಿದ್ದಾರೆ. ಮತ್ತು ಅಂದರೆ ಪ್ರತಿಯೊಬ್ಬರೂ ನ್ಯೂ ವರ್ಸಟೈಲಲ್ಲಿದೆ. ಆಯ್ತಾ, ಕೈಲಾಶ್ ಖೇರ್ ಅವ್ರು ಹಾಡಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದೂ ಸಹ ತುಂಬ ಚೆನ್ನಾಗಿದೆ. ಆಮೇಲೆ ಮೋರ್ ಓವರ್ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕಂಪ್ಲೀಟಾಗಿ ಮಕ್ಕಳು ಎಲ್ಲರೂ ಕುತ್ಕೊಂಡು ಒಂದು ನೋಡುವಂಥ ಪಿಕ್ಚರ್ ಇದು. ಎಲ್ಲೂ ಸಹ ಯಾವುದೇ ರೀತಿಯ ಒಂದು ಮುಜುಗರ ಅನ್ಸಲ್ಲ ಫ್ಯಾಮಿಲಿ ಜೊತೆ ನೋಡಲಿಕ್ಕೆ. ಸೊ ಹಾಗಾಗಿ ಕೆಲವೊಂದು ಪಿಕ್ಚರ್ಗಳು ಒಂದು family entertainment is very important. So ಹಾಗಾಗಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ಸ್ಪೆಷಲ್ thanks to ಮಾಧ್ಯಮ ಸ್ನೇಹಿತರಿಗೆ, ಮೀಡಿಯಾ ಫ್ರೆಂಡ್ಸ್. ಅವರು ಆಲ್ರೆಡಿ ನಮ್ಮ ಸಿನಿಮಾನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆಲ್ರೆಡಿ ಆರು ಸಾಂಗ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಇನ್ನೂ ರಿಲೀಸ್ ಆಗೋದಕ್ಕೆ ಮುಂಚೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ is very important. ಈಗ ಮಾಧ್ಯಮದ ಥ್ರೂನೇ ಎಲ್ಲರಿಗೂ ತಲುಪಕ್ಕಾಗಿ ತಲುಪ್ಸೋಕ್ಕೆ ಸಾಧ್ಯ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಮೂವಿಲಿ ಇರೋದ್ರ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದು ಕ್ಯಾಮ್ರಾಮೆನ್ನು, ಒಂದು ಲೈಟ್ ಬಾಯ್ ಆಗಲಿ, ನನ್ನ ಪ್ರೊಡಕ್ಷನ್ ಟೀಮಿಂದ ಸ್ಪೆಷಲ್ thanks everybody. ನನ್ನ ಪ್ರೊಡಕ್ಷನ್ ಟೀಮ್ ಇಲ್ಲಿ ಕೂತಿದೆ, ಅವರಿಗೂ ಸಹ thanks. Sharath executive producer. So ಹಾಗಾಗಿ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಎಲ್ಲಾದರೂ ಏನಾದರೂ ತಪ್ಪಾಗಿದ್ದರೆ ನಮ್ಮ ಪ್ರೊಡಕ್ಷನ್ ಟೀಮಿಂದ ಕ್ಷಮೆ ಇರಲಿ. ಆಮೇಲೆ ಮಾಳವಿಕಾ ನಾಯರ್ ಅವರು ಮೊದಲನೇ kannada movie. So I said her, so ಬಂದಾಗ ಇದು ನಿಮ್ಮ ಮೊದಲನೇ kannada movie, but you will rock in this movie. So ಎಲ್ಲ more movies in kannada in future. Sharanya Shetty, ಆಮೇಲೆ ಎಂಟು ಜನ ಹೀರೋಯಿನ್ ಇದ್ದಾರೆ. ಸಾರಿ, ಕೆಲವ್ರ ಹೆಸರು ಗೊತ್ತಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನಾನು ಯಾರ ಹೆಸರು ತಗೊಂಡಿಲ್ಲ ಅಂತೇಳಿ. But everybody, the whole team, I really thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.